ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಚನ್ನಪಟ್ಟಣದಲ್ಲಿ ಕಾರ್ಯಾಚರಣೆ ಆಗಿದೆ. ಒಂದು ಮಕ್ನ ಹಿಡ್ದಿದ್ದಾರೆ. ಎಲ್ಲ ಪಬ್ಲಿಕ್ ಎಲ್ಲ ತುಂಬ ಕ್ರೌಡ್ ಆಗ್ಬಿಡ್ತಾರೆ ಅಂದ್ಬಿಟ್ಟು ಒಳಗಡೆ ಯಾರನ್ನು ಬಿಡ್ತಾಯಿಲ್ಲ. ನೋಡೋಣ ಬನ್ನಿ, ನೆಕ್ಸ್ಟ್ ಮಕ್ನ ಆನೆ ಯಾವ ರೀತಿ ಇದೆ ತೋರಿಸ್ತೀನಿ. ಬರುತ್ತೆ ಇವಾಗ, ಇದೇ ದಾರಿಲಿ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಒಳಗಡೆ ಯಾರೂ ಅಲೌಡ್ ಇಲ್ಲ, ಜನ ಜಾಸ್ತಿ ತುಂಬಿಡ್ತಾರೆ, ಕಾರ್ಯಾಚರಣೆಗೆ ತೊಂದರೆ ಆಗುತ್ತೆ ಅಂತ. ಕಾರ್ಯಾಚರಣೆ ಮುಗಿಸಿ ಎಲ್ಲ ಧನಂಜಯ ಒಂತೀಗ ಚನ್ನಪಟ್ಟಣದ ಕಾರ್ಯಾಚರಣೆ ನಡೀತಿದೆ ತುಂಬ ದಿನದಿಂದ.
ಇವನು ಮಾವತಾನೆಯಲ್ಲಿ ಬಂದ್ಬಿಟ್ಟು ನಾನು.
ಇವರೊಬ್ಬರು ಯೂಟ್ಯೂಬರ್ ಇದ್ದಾರಪ್ಪ, ಫುಲ್ಲು ಇಲ್ಲಿದೆಲ್ಲ ಅಪ್ಡೇಟ್ ಎಲ್ಲ ಇವರೇ ಕೊಟ್ಟಿರೋದು, ಇವರೇ ಮಾತಾಡ್ತಾರೆ ನೋಡಿ.
ಹಾಯ್ ಹಾಯ್ ಹಾಯ್, ನನ್ನ ಹೆಸರು ಯಶವಂತ್ ಅಂತ.
ಹಾಂ ಸರ್, ಯೂಟ್ಯೂಬ್
ನಂದು ಯೂಟ್ಯೂಬ್ ಚಾನಲ್ ನೇಮ್ ಬಂದು ಮಿಸ್ಟರ್ ಫಿಟ್ ಇನ್ ಕನ್ನಡ ಅಂತ ನನ್ನ ಹೆಸರು.
ಸರ್, ಇಲ್ಲಿ ಎಷ್ಟು ದಿನದಿಂದ ಕಾರ್ಯಾಚರಣೆ ನಡೀತಿದೆ?
ಸರ್, ಇದು ಒಂದು ವಾರದಿಂದ ನಡೀತಾ ಇದೆ ಸರ್.
ಒಂದು ವಾರದಿಂದ ನೀವು ಇಲ್ಲೇ ಇದ್ದೀರಾ ಎಲ್ಲ?
ಒಂದು ವಾರದಿಂದ. ಹಾಂ, ಇಲ್ಲೇ ಅಂದರೆ ನಮ್ಮದು ಆಫೀಸ್ ಇಲ್ಲೇ ಇರೋದು.
ಹಾಂ,
ಸೊ ಅಲ್ಲಿಂದ ಇಲ್ಲಿಂದ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತೀವಿ ನಾವು.
ಆ್ಯಕ್ಚುಲಿ ಎಲ್ಲ ವೀಡಿಯೋ ನಿಮ್ಮ ಯೂಟ್ಯೂಬ್ ಚಾನಲ್ ಸರ್.
ಹಾಂ, ನನ್ನ ಮಿಸ್ಟರ್ ಫಿಟ್ ಇನ್ ಕನ್ನಡ ಅಂತ.
ನಿಮ್ಮ ಯೂಟ್ಯೂಬ್ ಚಾನಲ್ ಹೆಸರು? ಸರಿ ಸರ್, ಮಿಸ್ಟರ್ ಫಿಟ್ ಇನ್ ಕನ್ನಡದಲ್ಲಿ ಹೋಗಿ ನೋಡಿ.
ಹಾಂ, ಓಕೆ.
ಈಗ ಚನ್ನಪಟ್ಟಣದ ಆಲ್ಮೋಸ್ಟ್ ಎಲ್ಲ ಕಾರ್ಯಾಚರಣೆನೂ ನಡೆದಿರೋದು ಎಲ್ಲ ಬರ್ತಿದ್ದಾರೆ ಇಲ್ಲಿಂದ.
ಬರ್ತಿದ್ದಾರೆ ನೋಡಿ,
ಇವಾಗ ಎಲ್ಲ ಆನೆಗಳು ಇಲ್ಲಿ ಬರುತ್ತೆ, ನೋಡೋಣ ಇರಿ. ಇವಾಗೆಲ್ಲ ಇಟ್ಕೊಂಡು
ಹಿಡ್ದಿದ್ದಾರೆ ನೋಡಿ ಗೈಸ್.
ಬರ್ತಾಯಿದ್ದಾರೆ ನೋಡಿ. ಇದೆ ಅಣ್ಣ, ಸರಿಯಾಗೈತಲ್ಲ ಅಣ್ಣ ಇದುವೇ?
ಏ ಸರಿಯಾಗಿ ಐತೆ, ದೊಡ್ಡದಾಗೆ.
ಇರಿ ಬ್ರೋ, ಇರಿ ಬ್ರೋ.
ಏ ಇಲ್ಲ ಬ್ರೋ, ಸರಿಯಾಗೈತೆ.
ಹ್ಞೂ, ಇವಾಗಲೇ ಇದು ಹಿಡ್ದಿರೋದು. ಹಾಂ ಸರಿ ಅಣ್ಣ, ಎಷ್ಟು ದೊಡ್ಡದಿದೆ ಅಂತ ನಾವೆಲ್ಲ ವಿಡಿಯೋದಲ್ಲಿ ಚಿಕ್ಕ ಚಿಕ್ಕದು ಅಂತಿದ್ದು, ಸರಿಯಾಗೇ ಇದೆ, ದೊಡ್ಡ ಆನೆನೇ. ಇವಾಗ ಹಿಡ್ಕೊ ಬರ್ತಿದ್ದಾರೆ. ಇವೇ ಸ್ಟ್ರಾಂಗ್ ಇದೆ ಅದು. ಇವಾಗ ಕಾಡಲ್ಲಿ ಹಿಡ್ದಿದ್ದೀರಲ್ವಾ, ಗುದ್ದಿತ ಬಿದ್ದಿದೆ ಅದು. ಹೆವಿ ದೊಡ್ಡದೇ ತುಂಬ. ಯಪ್ಪ, ಅಯ್ಯ, ಹತ್ರಕ್ಕೆ ಹೋಗಿದ ತಕ್ಷಣ ಗುದಿಯೋಕ್ಕೆ ಬಂದ್ಬಿಡ್ತು. ಇವರೇ ನೋಡಿ ಧನಂಜಯ್ ಮಾವುತರು. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಭಾಸ್ಕರ್ ಅಂತ.
ಭಾಸ್ಕರ್ ಅಂದ್ಬಿಟ್ಟು. ಇವರೇ ಧನಂಜಯ್ ಆನೆ ಮಾವುತರು.
ಹಾಂ
ಇವ್ರು ನಮ್ಮನ್ನೆ ನಮ್ಗೆ ಬ್ರದರ್.
ಹಾಂ,
ಹಾಂ, ಧನಂಜಯ್ ಯಾವ ಕ್ಯಾಂಪಲ್ಲಿ ಇರೋದು?
ದುಬಾರೆ ಕ್ಯಾಂಪಲ್ಲಿ.
ದುಬಾರೆ ಕ್ಯಾಂಪಲ್ಲಿ. ಹಾಂ, ಭೀಮಾ ಬರುತ್ತೆ
ಭೀಮ ಇನ್ನೂ ಬಂದಿಲ್ಲ. ಅವನ
ಅಣ್ಣ. ಇವತ್ತು ಹೊಂಟ್ರಾ ಅಷ್ಟೇ?
ಇಲ್ಲ, ಇನ್ನೊಂದು ಆನೆ ಡಕ್ಕೆ ಉಂಟು.
ಇನ್ನು ಇಲ್ಲೇ ಇರ್ತೀರಾ ಏನು?
ಈಗ ಹೋಗಿ ಇದನ್ನ ಬಿಟ್ಟು ಬರಬೇಕಲ್ಲ.
ಧನಂಜಯ ಬಿಟ್ಟು ಬರ್ಬೇಕಾ?
ಹಾಂ,
ಕ್ಯಾಂಪಿಗೆ ಬಿಟ್ಬಿಡ್ತೀರಾ ಧನಂಜಯನ?
ಇಲ್ಲ ಇಲ್ಲ, ಅದು ವಾಪಸ್ ಬರ್ತದೆ.
ಅಪ್ಪ ಕಾಡಾನೆ ಬಿಟ್ಟು ಬರ್ಬೇಕು, ಅದಕ್ಕೆ ಧನಂಜಯನ ಕರ್ಕೊಯ್ತಿದ್ದೀರ ಅಲ್ಲಿಗೆ.
ಕಾಡಾನೆ ಬಿಟ್ಟು ಬರಬೇಕಲ್ಲ.
ಹಾಂ ಸರಿ ಸರಿ.
ಯಾರೋ ಹೇಳಿದ್ರು ಗದೆ ಇದು ತೆಂಗಲಿಂದ
ಇಲ್ಲ, ಧನಂಜಯ್ ಆ ಕಾಡಾನೆ ಬಿಟ್ಬಿಟ್ಟು ಬರೋಕೆ ಹೋಗ್ತಾರೆ.
ಇನ್ನೊಂದು ಹಿಡಿಬೇಕಂತಲ್ಲ ಸಾಹೇಬ್ರು ಹೇಳ್ತಿದಾರಂತೆ.
ಆ ಕಾಡಾನೆ ಬಿಡೋಕ್ಕೆ ಧನಂಜಯ ಹತ್ತಿಸ್ಕೊಂಡು ಹೋಗ್ತಾರೆ. ಈಗ ಅಲ್ಲಿ ಅಲ್ಲಿ ಇಳ್ಸಕ್ ಬೇಕಲ್ಲ.
ಈಗ ಅದನ್ನ ಬಿಟ್ಟು ಬರ್ಬೇಕು. ಅದೇ ಇವತ್ತೇನು ವಾರ? ಶನಿವಾರ, ಭಾನುವಾರ, ಸೋಮವಾರ ಬರ್ತೀವಿ.
ಇನ್ನೂ ಒಂದು.
ಪ್ರಶಾಂತ ಆನೆ ಹೋಯ್ತವನ ಹತ್ತಕ್ಕೆ. ಎಲ್ಲ ಸೊಪ್ಪು ಎತ್ಕೊಂಡು ಹೊರಡ್ತಾವ್ರೆ.